ಯವ್ವ ಆಗುವಲ್ದ ಆಗುವಲ್ದ ನನಗ ನಿನ್ನ ಬೆಳ್ಳಿ.
ಸ್ವಲ್ಪ ನಾನು ಇನ್ನೊಂಚೂರು ಅವಕಾಶ ಕೊಡು.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇವ್ನ ಯಾವನ ಸೆಡೆ ನನ್ ಮಗ.
ಅದು ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ಅದನ್ನ ಅದನ್ನ ಡೈಜೆಸ್ಟೇ ಮಾಡ್ಕೊಳ್ಳೋಕ್ಕಾಗ್ಲಿಲ್ಲ. ಹೀಗೂ ಆಗುತ್ತಾ?
ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಿಜ ಹೇಳು, ನನ್ನ ಲವ್ ಮಾಡ್ತಿದ್ಯಾ? ಹೇಳು.
Can you introduce कौन है आपके साथ?
He's my husband.
ಹೋಗ್ಬೇಕು ಸರ್.
ಜನ್ಮವೇ ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹಲೋ, ನಮಸ್ಕಾರ. ನನಗೊಂದು ಒಳ್ಳೆ ಹುಡುಗ ಬೇಕು. ನಿಮ್ಮ ನಂಬರ್ ಕಾಮೆಂಟಲ್ಲಿ ಇಕ್ಕಿ. ಓಕೆ,
ಅಣ್ಣ,
thank you. ನಿಮ್ಮ ಹತ್ರ ಲೈಫ್ ಆಗಿರ್ತೀನಿ, ಸುಖವಾಗಿರ್ಬೇಕು ಪ್ಲೀಸ್.
ಅಲ್ಲೆಲ್ಲ ಒಂದು ಪ್ಲಾ ಒಂದು ಇದಿದೆ, ಈಗ ಪ್ಲೇ ಮಾಡಕ್ ಹೇಳ್ತೀನಿ ನನ್ನ ಕೊಲೀಗಗಳಿಗೆ. ಕಮಾನ್, ನನ್ನ ಸಹೋದ್ಯೋಗಿ.
ಯವ್ವ ಆಗುವಲ್ದ ಆಗುವಲ್ದ ನನಗ ನಿನ್ನ ಬೆಳ್ಳಿನ ಚಕ್ಕುಳ್ಗೊಳ್ಳಿ.
ಸ್ವಲ್ಪ ನಾನು ಇನ್ನೊಂಚೂರು ಅವಕಾಶ ಕೊಡಿ.
ಮಾಡ್ಲೇಬೇಕು ಕಡಿತತಿ ಹೃದಯ, ನಾ ನಂಬರ್ ಒನ್ ಪಿತ್ರಿ ಪಿಲ್ಲಿ.
ನೀನ್ ಅವಳನ್ನ ಒಂದಿನ ಡೇಟಿಂಗ್ ಕರ್ಕೊಂಡೋಗಿ ಗ್ಯಾಪ್ ನೋಡ್ಕೊಂಡು ಅಟ್ಲೀಸ್ಟ್ ಆರನ್ನಾದ್ರೂ ಹೊಡಿಲೇಬೇಕು. ಆರನ್ ಹೊಡ್ದ ತಡ್ಕೊಳಕ್ ಆಯ್ತಿಲ್ಲ, ಆರನ್ ಹೊಡ್ದ ಹೇಳು.
ನಮಸ್ಕಾರ ಗೆಳೆಯರೆ, ನಾ ಲೈಫಲ್ಲಿ ಫಸ್ಟ್ ಟೈಮು ಸೀರಿಯಸ್ ಆಗಿ ಮಾತಾಡ್ತಿದ್ದೀನಿ. ಏನಂದ್ರೆ ನನಗೆ ತುಂಬಾ ಜನ ಲವ್ you, ನನ್ನ ಮದ್ವೆ ಆಗು ಅಂತ ಹೇಳೆಲ್ಲ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾನು ನಿಜವಾಗ್ಲೂ ನೋಡ್ಲಿಕ್ಕೆ ಚಂದ ಇಲ್ಲ. ನಾನು ನನ್ನ ಎಲ್ಲಾ ವಿಡಿಯೋದಲ್ಲಿ ಫಿಲ್ಟರ್ ಮೇಲೆ ಫಿಲ್ಟರ್, ಫಿಲ್ಟರ್ ಮೇಲೆ ಫಿಲ್ಟರ್, ಫಿಲ್ಟರ್ ಮೇಲೆ ಫಿಲ್ಟರ್ ಅನ್ನ ಯೂಸ್ ಮಾಡ್ತಾ ಇದ್ದೇನೆ. ಅದಕ್ಕೆ ನೀವು ಯಾರು ಮೋಸ ಹೋಗ್ಬೇಡಿ ಹುಡುಗ್ರ. ಅದಕ್ಕೆ ಹೇಳ್ತಿದ್ದೇನೆ, ನನ್ನ ರಿಯಲ್ ಆಗಿ ನೋಡ್ಬಿಟ್ರೆ ನೀವು ದೆವ್ವ ಅಂತ ಹೇಳೋ ಅನ್ಕೊಂಡು ಓಡೋಗ್ಬಿಡ್ತೀರಾ.
ಹೋಗಿ ಊಟ ಮಾಡಿ ಮಲಕ್ಕೋ.
ಎಷ್ಟು ನೋಯಿಸ್ಬೇಕೋ ಅಷ್ಟು ನೋಯಿಸ್ಬಿಡು.
ನೋಡು, ನೀನ್ ಇಷ್ಟಪಡೋರ್ನ ಪ್ರೀತಿಸೋ ಬದಲು ನಿನ್ನನ್ನು ಇಷ್ಟಪಡೋರ್ನ ಪ್ರೀತಿಸೋದೇ ಒಳ್ಳೇದು.
ನಂತರ ಸಹಿಸ್ಕೊಂಡು ನೀನೇ ಬೇಕು ಅನ್ನೋರು ಮತ್ಯಾರು ಸಿಗಲ್ಲ ನಿಂಗೆ.
I love you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.